ನನಗಂತೂ ತುಂಬ ದಿನದಿಂದ ಮೀನು ತಿನ್ನಬೇಕು ಅನ್ನೋ ಆಸೆ ಇತ್ತು, ಹಾಗಾಗಿ ಇವತ್ತು ಮೀನು ತರಿಸಿದ್ವಿ. ಸಿಂಪಲ್ಲಾಗಿ ಮನೇಲೇ ಮೀನು ತವಾ ಫ್ರೈ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಮೀನನ್ನ ವಾಶ್ ಮಾಡಿದ್ಮೇಲೆ ಸ್ವಲ್ಪ ಹುಣಸೆ ಹುಳಿ ಹಾಕೊಳ್ಳಿ ಅದರಲ್ಲಿ. ಆಮೇಲೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ. ಮೀನು ಚೆನ್ನಾಗಿ ತೊಳೆದು ಅದಕ್ಕೆ ಉಪ್ಪು ಮತ್ತು ಅರಿಶಿನ ನಾವೇ ಫಸ್ಟೇ ಹಚ್ಕೊತಾ ಇದ್ದೀವಿ. ಅದನ್ನ ಹಾಕೊಂಡು ತೊಳೆದು ತೊಳ್ಕೊಬೋದು, ಬಟ್ ನಾವು ಇದಕ್ಕೆ ಹಚ್ಕೊತಾ ಇದ್ದೀವಿ, ಆಲ್ರೆಡಿ ಫಸ್ಟೇ ತೊಳೆದಿದ್ದೀವಿ ಅಂಥೇಳಿ. ಈಗ ಮಾಡೋದ್ರಿಂದ ಮೀನಿಗೆ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ, ಹಾಗಾಗಿ ಫಸ್ಟೇ ಉಪ್ಪು ಮತ್ತು ಅರಿಶಿನ ಎರಡೂ ಹಚ್ಕೊತಾ ಇದ್ದೀವಿ. ಅದನ್ನೆಲ್ಲ ಹಚ್ಚಿ ಸೈಡಲ್ಲಿಟ್ಟು ಈಗ ಬನ್ನಿ ಮಸಾಲೆ ಹೇಗೆ ಮಾಡೋದು ನೋಡ್ಕೊಂಬರೋಣ. 5 ರೂಪಾಯಿದು ಧನಿಯಾ ಪೌಡರ್ 2 ಪ್ಯಾಕೆಟ್ ಹಾಕ್ಕೊಂಡ್ವಿ, ಒಂದು 5 ರೂಪಾಯಿದು ಚಿಲ್ಲಿ ಪ್ಯಾಕೆಟ್ ಹಾಕ್ಕೊಂಡ್ವಿ. ಆಮೇಲೆ ಅದಕ್ಕೆ ಅರ್ಧ ನಿಂಬೆಹಣ್ಣು ಹಿಂಡ್ಕೊಬೇಕು. ಆ ಮಸಾಲೆಗೆ ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳಿ ಮತ್ತು 2 to 3 ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಬೇಕು. ಆಮೇಲೆ ಒಂದು 5 ರುಪೀಸ್ ಒಂದು ಪ್ಯಾಕೆಟ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊತಾ ಇದ್ದೀವಿ. ನೀವು ಮನೇಲಿ ಮಾಡಿರುವಂಥದ್ದು ಕೂಡ ಹಾಕೊಬೋದು. ಫಿಶ್ ಸ್ಮೆಲ್ಗೆ ಆಲ್ರೆಡಿ ಒಬ್ಬರು ಗೆಸ್ಟ್ ಬಂದ್ಬಿಟ್ಟಿದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ ಯಾವಾಗ ಕೊಡ್ತಾರೆ ಅಂತ. ಈಗ ಮಸಾಲಾನ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಬೇಕು ಕೈಯಲ್ಲಿ. ಕೈಯಲ್ಲಿ ಕಲಿಸ್ತಾ ಕಲಿಸ್ತಾ ಸ್ವಲ್ಪ ಲೈಟಾಗಿ ನೀರು ಹಾಕ್ಕೊಬೇಕಾಗತ್ತೆ, because ಆ ಟೆಕ್ಸ್ಚರ್ ಬರೋಕ್ಕೆ, ಮೀನಿಗೆ ಬಳಿಯುವಂಥ ಟೆಕ್ಸ್ಚರ್ ಬರೋಕ್ಕೆ ಲೈಟಾಗಿ ಉಪ್ಪು ಹಾಕ್ಕೊಬೇಕು. ಯಾಕಂದರೆ ನಾವು ಆಲ್ರೆಡಿ ಉಪ್ಪು ಹಾಕೊಂಡ್ಬಿಟ್ಟಿದ್ವಿ ಮೀನಿಗೆ, ಅದು ಉಪ್ಪು ಮೀನು ಹಿಡ್ದಿರುತ್ತೆ. ಈಗ ಮಸಾಲೆಗೆ ಉಪ್ಪು ಬೇಕಲ್ವಾ, ಹಾಗಾಗಿ ಲೈಟಾಗಿ ಒಂದು ಪಿಂಚಷ್ಟು ಉಪ್ಪು ಹಾಕ್ಕೊಬೇಕಾಗತ್ತೆ. ಆ ಮಸಾಲೆ ನಿಮಗೆ ಒಂದು ಮುದ್ದೆ ಥರ ಸಿಗಬೇಕು, ಅಷ್ಟುವರೆಗೂ ಚೆನ್ನಾಗಿ ಕಲಿಸ್ಕೊಳ್ಳಿ. ಈಗ ಮಸಾಲೆ ರೆಡಿ ಆಯಿತು. ಆಲ್ರೆಡಿ ನಾವು ಉಪ್ಪು ಮತ್ತು ಅರಿಶಿನ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ವಲ್ಲ ಮೀನಿಗೆ, ಅದಕ್ಕೆ ಈಗ ಮಸಾಲೆನ ಚೆನ್ನಾಗಿ ಬಳದು ಅದನ್ನು ಸಪ್ರೇಟಾಗಿ ಎತ್ತಿಡಬೇಕಾಗತ್ತೆ. ಈಗ ಮಸಾಲೆ ಎಲ್ಲ ಮೀನಿಗೆ ಇಳಿಯೋ ಥರ ತುಂಬ ಚೆನ್ನಾಗಿ ಹಚ್ಚಿದ್ದೀವಿ. ಈಗ ಅದನ್ನು ತೆಗೆದು ಒಂದು ಹಾಫ್ ಆನ್ ಅವರ್ ಮ್ಯಾರಿನೇಟ್ ಹಾಕಿ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಈಗ ಮೇನ್ ಪಾರ್ಟಿಗೆ ಬರೋಣ. ಮೋರ್ ಓವರ್ ನಾನು ಯಾವ ಮೀನು ಅಂತ ಹೇಳಿಲ್ಲ, ಮೀನು ಹೆಸರು ಬಂದು ಪಾಂಪ್ಲೆಂಟ್ ಅಂತ. ಈಗ ತವಾ ಒಲೆ ಮೇಲೆ ಇಟ್ಟು ಅದಕ್ಕೆ ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಹಾಕಿ ಚೆನ್ನಾಗಿ ಮ್ಯಾರಿನೇಟ್ ಆಗಿರುವಂಥ ಮೀನು ಪೀಸಸ್ನ ಅದ್ರ ಮೇಲೆ ಹಾಕೋಣ. ಅದು ಚೆನ್ನಾಗಿ ಬೇಯಕ್ಕೆ ಬಿಡಿ ಒಂದು 5 to 10 minutes. ಅದು ಬೋತ್ ಸೈಡ್ ಎರಡು ಕಡೆನೂ ಚೆನ್ನಾಗಿ ಬೇಯಬೇಕು, ಆಗ ತುಂಬ ಚೆನ್ನಾಗಿರುತ್ತೆ, ಮಸಾಲೆ ಎಳ್ದಿರುತ್ತೆ. ಟೇಸ್ಟ್ ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾವು ಪಾಂಪ್ಲೆಟ್ ಮೀನು ಮಾಡಿದ್ದು, ತುಂಬ ತುಂಬ ಚೆನ್ನಾಗಿತ್ತು ಟೇಸ್ಟು. ನೀವು ಟ್ರೈ ಮಾಡಿ ಒಂದ್ಸಲ ಹೇಗಿದೆ ಅಂತ ಹೇಳಿ. ನಾನಂತೂ ಅದನ್ನು ಮಾಡ್ತಾ ಮಾಡ್ತಾನೆ ಒಂದು ಪೀಸ್ ತಿಂದ್ಬಿಟ್ಟೆ. ಆಮೇಲೆ ಮನೇಲಿ ಅದಕ್ಕಂತ ರಸಮ್ಮು ಪ್ಲಸ್ ಫಿಶ್ ಫ್ರೈ ಮಾಡಿದ್ವಿ. ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ.